ಹಾಯ್, ಯಾರಿದ್ದೀರಾ? ಲೈಕ್ ಬಂತು, ಬನ್ನಿ ಬನ್ನಿ. ಯಾರಿದು? ಡಿ ಬಾಸ್ ಹುಡುಗ Nagaraj devil, thank you like ಕೊಟ್ಟಿದ್ದಕ್ಕೆ. ಸೆಡ್ ಹಾಯ್ ಅಂತಿದ್ದೀರಾ, ಮಾತಾಡಿ. ಡಿ ಬಾಸ್ ಅವರೇ, ಕನೆಕ್ಟ್ ಆಗಿದ್ದೀರಾ ನಮ್ಮ ಚಾನಲ್ಗೆ? ಡಿ ಬಾಸ್ ಹುಡುಗ, ಯಾಕೆ ವಾಯ್ಸ್ ಕೇಳಿಸ್ತಿಲ್ವಾ? ಸೆಡ್ ಹಾಯ್ ಸೆಡ್ ಹಾಯ್ ಅಂತಿದ್ದೀರಾ, ಮಾತಾಡಿ. Hello Kichcha, like done, thank you ಕಣೋ ಕಿಚ್ಚ. ಹೋದ ಜನ್ಮದಲ್ಲಿ ನಾನು ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗಿದ್ದೀನಿ, ನೀವೇ ರಿಟರ್ನ್ ಮಾಡು ಮಾಡಿದ್ದೀರಾ ಇಲ್ಲೋ ಗೊತ್ತಿಲ್ಲ. ಒಂದು ಕಮೆಂಟ್ ಹಾಕ್ತೀರಾ, ನೋಡ್ತೀನಿ. ಡಿ ಬಾಸ್ ಚಂದ ಚಂದ ಲೈವ್ ಚಂದ. ಗಣೇಶಣ್ಣ thank you, welcome ಗಣೇಶಣ್ಣ. ತಿರುಗ್ತಾ ಇದೆಯಾ ನೆಟ್ಟು? ಕರೆಕ್ಟಾಗಿದೆಯೋ? Good morning, very good morning Kichcha. ತಿರುಗ್ತಾ ಇಲ್ಲ, ವೈಫೈ ಫುಲ್ ಇದೆ ಅಕ್ಕ ಅಂತೆ. ಇದ್ದೀನಿ, ಮಾತಾಡು. ಕೇಳಿಸ್ತಾ ಇಲ್ವಾ ವಾಯ್ಸು? ಯಪ್ಪ, ವಾಯ್ಸ್ ಇದೆಯಾ ಇಲ್ವಾ? ಮೆಚ್ಚುಗೆಯನ್ನು ಕೊಟ್ಟಿದ್ದೇನೆ, thank you ಗಣೇಶಣ್ಣ. ಮಾತಾಡು ಅಂತೆ, ಮಾತಾಡ್ತಾ ಇದ್ದೀನೋ ಕಿಚ್ಚ. ಓಕೆ ಸೂಪರ್ ಅಂತವ್ರೆ ಡಿ ಬಾಸ್ ಅವರು. ವಾಯ್ಸ್ ಕೇಳಿಸ್ತಾ ಇಲ್ವಾ ಹಾಗಾದರೆ? హాయ్ సన్న బ్రదర్, welcome. సన్న బ్రదర్ welcome. ఎలా ఉన్నారు? వినిపిస్తుందా? ಬಹುಶಃ ನೀವು ಸಪೋರ್ಟ್ ಮೆಸೇಜ್ ಇರಬಹುದು ಸಿಸ್ಟರ್. ಸಪೋರ್ಟ್ ಮೆಸೇಜಾ? ಅರ್ಥ ಆಗಲಿಲ್ಲ ಡಿ ಬಾಸ್ ಅವರೇ. ಒಂದು ಕಮೆಂಟ್ ಹಾಕಿ, ನಾನು ನಿಮ್ಮ ಚಾನಲ್ಗೆ ಗಿಫ್ಟ್ ಕೊಟ್ಟಿದ್ದೀನೋ ಇಲ್ವೋ ನೋಡ್ತೀನಿ, ಓಕೆನಾ? వినిపిస్తుంది సిస్టర్. ఓకే బ్రో. కాదు, వీళ్ళెవరు రీప్లై ఇవ్వట్లా, అందుకే అడిగిన వినిపిస్తుందో లేదో అని. తిన్నారా బ్రో? ఎలా ఉన్నారు? ఎలా ఉన్నారు? ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ ನೋಡೋಣ. ಎಂತ ಹೇಳಬೇಕು ಡಿ ಬಾಸ್ ಅವರೇ? ಏನು ಹೇಳಬೇಕು ನಮ್ಮ ಬಗ್ಗೆ?
ಓಕೆ ಅಂತಿದ್ದೀರಾ మన ಸಿಸ್ಟರ್ కదా బ్రో. చూడి వాళ్ళకి నా గురించి చెప్పాలంట. ಏನು ಹೇಳಬೇಕು ಡಿ ಬಾಸ್ ಅವರೇ? ಓಕೆ ಅಂದರೆ ನಿಮ್ಮ ಊರು? ನಮ್ಮ ಊರು ಚಿಕ್ಕಬಳ್ಳಾಪುರ ಡಿ ಬಾಸ್ ಅವರೇ. ಸೆಡ್ ಹಾಯ್ ಅಂತಿದ್ದಾನೆ ಕಿಚ್ಚ. ಅಕ್ಕ ಅಂತ ಇದ್ದೀನಿ ಕಣೋ. ಕೇಳಿಸ್ತಾ ಇದೆಯಾ ಇಲ್ವಾ ನಿನಗೆ? ಎಲ್ರಿಗೂ ಕೇಳಿಸ್ತಾ ಇದೆಯಾ, ನಿನ್ಗೆ ಯಾಕೆ ಕೇಳಿಸ್ತಾ ಇಲ್ಲ voice? My all messages to my all messages to ಎಂತ ಎಲ್ಲ ಓದ್ತಾ ಇದ್ದೀನಿ ಕಣೋ, ಎಲ್ಲ ಓದ್ತಾ ಇದ್ದೀನಿ ಕಿಚ್ಚ. ನಂದು ಮೆಸೇಜ್ ಶೋ ಆಗ್ತಾ ಇಲ್ವಾ? ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ, ಶೋ ಆಗ್ತಾ ಇದೆ. ಯಾಕೆ ಓದ್ತಾ ಇದ್ದೀನಿ ಕಿಚ್ಚ. తిన్నాను సిస్టర్, మీరు తిన్నారా? ఇప్పుడే తిన్నా నేను సన్న బ్రదర్, ఇప్పుడే తిన్నా. ಹಾಯ್ ಪವನ್, welcome. ಎಂತ ಯೋಚನೆ ಮಾಡ್ಕೊಂಡು ಬರ್ತಾ ಇದೀಯಾ ಪವನ್? ಹಾಂ ಹಾಂ, ನಗ್ತಾ ಇದೀಯಾ, ನಗು ನಗು. Good morning Pavan. Okay ಅಂತಿದ್ದಾನೆ ಕಿಚ್ಚ. ಪವನ್ ಗುಡ್ ಮಾರ್ನಿಂಗ್. అప్పుడు తిన్నాను. ತೆಲುಗು ಕಣೋ ಅದು ಪವನ್, ತೆಲುಗು ತೆಲುಗು ಅದು. ಕೇಳಿಸ್ತಾ ಇಲ್ಲ ಇವನಿಗೇನೋ ಆಗಿದೆ ನಮ್ಮ ಕಿಚ್ಚಾಗೆ, ವಾಯ್ಸ್ ಕೇಳಿಸ್ತಾ ಇಲ್ವಂತೆ ಇವನಿಗೆ, ಏನು ಮಾಡೋದು? ಗುಡ್ ಮಾರ್ನಿಂಗ್, ಟಿಫನ್ ಆಯಿತಾ? ಜಸ್ಟ್ ಆಯಿತು ಪವನ್ ಟಿಫನ್ನು, ನಿಂದಾಯ್ತಾ? ಏನು ಟಿಫನ್ ಮಾಡಿದೆ ಪವನ್? ಯಾರೂ ಲೈಕೇ ಕೊಟ್ಟಿಲ್ಲ, ಲೈಕ್ ಕೊಡಿ, ಲೈಕ್ ಕೊಡಿ. నాకు తెలుగు వస్తుంది. అవునా, తెలుగు వస్తుందా? Very good Pavan, very good. నాకు కూడా వస్తుంది. చపాతీ అన్న సాంబారు. అవునా, టిఫిన్ కదా తినాల్సింది. ಅನ್ನ ಸಾಂಬಾರು ತಿಂದ್ಯಾ? ಲೈಕ್ ತ್ರೀ. ಹಾಂ, ಈಗ ಕೊಟ್ಟಿದ್ದ ಲೈಕು, thank you Pavan. ನೋಡಿ ಎಷ್ಟೊಂದು ಜನ ಬಂದರು, ಲೈಕೇ ಕೊಟ್ಟಿಲ್ಲ ಪವನ್. ಕೆಲವರು ಲೈಕೇ ಕೊಡಲ್ಲ. ಫೈವ್ ಮೆಂಬರ್ಸ್ ಬಂದಿದ್ದಾರೆ, ತ್ರೀ ಲೈಕ್ಸ್. ಓಕೆ, ಹೋಗಲಿ ಬಿಡು. ఏమో తిన్నారు? నేను ಅನ್ನము ಚಾರೆ, ಅನ್ನ ಸಾಂಬಾರು ಕಣೋ ನಾನು. ఏమో తిన్నారు కాదు, ఏమి తిన్నారు అలా అడగాలి పవన్.
ಎಲ್ಲೋದ್ರೆಲ್ಲನೂ ಮೆಸೇಜೇ ಬರ್ತಾ ಇಲ್ಲ. ಬನ್ನಿ ಬನ್ನಿ, ಕೆಳಗಡೆ ಮೆಸೇಜ್ ಮಾಡಿ ಬೇಗ ಬೇಗ. ಗೂಗಲ್ ಆಂಟಿ ಮಿಸ್ಟೇಕ್, ಓಹೋ ಇದು ವರಸೆ. ಗೂಗಲ್ ಆಂಟಿ ಮಿಸ್ಟೇಕಾ? ನಾನೇನು ಟೈಪಿಂಗ್ ಮಿಸ್ಟೇಕ್ ಏನೋ ಅಂದ್ಕೊಂಡೆ. ಎಲ್ಲ ಗೂಗಲ್ ಆಂಟಿಗೆ ಹೇಳೋದೆ. ಯಪ್ಪ, ನಾವಾಗ ಮಾಡಲ್ಲ, ನಾವು ಟೈಪಿಂಗೆ. Pavan hi Royal bro, welcome welcome, hi hi. ನಿನ್ನೆ ಫುಲ್ಲು ಟುಗೆದರ್ ಸೂಪರ್ ಅಲ್ವಾ ಮತ್ತೆ ಅಲ್ವಾ ಪವನ್, ಹೆಂಗಿತ್ತು ಟುಗೆದರ್ ಲೈವಾ? ಆಂಟಿ ಟಿಫನ್ ಮಾಡಿಲ್ಲ. ಯಾರಪ್ಪ ಪವನ್? ಅವರ ಅವರ ಅವರ್ ಯುವ ಏನಿದು Royal bro? I am fine Royal bro, ನೀವು ಹೇಗಿದ್ದೀರಾ? Welcome ಅಂತಿದ್ದಾರೆ ರಾಯಲ್ ಬ್ರೋ. ಹಾಂ, ಬಟ್ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ. ಹೌದಾ, ಅವಶ್ಯಕತೆ ಇರಲಿಲ್ವಾ? ಅದಕ್ಕೆ ನಿನ್ನೆ ಲೈವ್ ಮಾಡಲಿಲ್ಲ. ಅಲ್ಲಿ ಹೋಗಿ ಅಲ್ಲಿ ರಾಮಾಯಣ ನೋಡಿಕೊಂಡು ಅದಕ್ಕೆ ನಿನ್ನೆ ಲೈವ್ ಇಲ್ಲ. ಇರಲಿಲ್ಲ ಅನಿಸುತ್ತೆ ಅಂದರೆ ಬೇಕಾಬಿಟ್ಟಿ ಮಾತಾಡಿದ್ರೆ ಅವ್ರಿಗೆ ಸಮಾಧಾನ ಹೇಳಬೇಕಲ್ವಾ? ಅದೇನು ಮಾತಾಡ್ತಾರೋ. Thank you Kichcha supporting message, thank you ಕಣೋ. ಸೂಪರ್ ಸೂಪರ್ ಅಂತಿದೆ. ಇರಲಿಲ್ಲ, ಸುಮ್ಮನೆ ವೇಸ್ಟ್, ಗೊತ್ತಿರಲಿಲ್ಲಲ್ಲ ನನಗೆ ಇದು. ಆನಿದ್ದೇನೆ ವೆಯ್ಟ್. ಹಾಂ, okay okay bro, okay okay, thank you Kichcha supporting message, thank you ಕಣೋ. ಅವರಿಗೆ ಏನು ಹೇಳಿದರೂ ಅವರ ವಾದ ಇಂಪಾರ್ಟೆಂಟ್. ಹಾಂ, ಅದೇ ಆಗ್ತಿದೆ ನಿಜ. ಯಾರು ಎಷ್ಟು ಹೇಳಿದ್ರೂ ಅವರದೇ ಇದನ್ನು ಮಾಡ್ತಾರೆ ಹೊರತು ಅವರು ಬೇರೆ ಏನೂ ತಗೊತಾನೇ ಇಲ್ಲ ಮೈಂಡ್ಗೆ. ಕಿ ಅಕ್ಕ ನನಗೆ ಹಾಂ ಕೊಟ್ಟಿದ್ದೀನಿ ನೋಡ, ನಿನಗೆ ಮ್ಯೂಟ್ ಇದೆ ನೋಡು. ನೋ ನೋ ನೋ, ನಿಮ್ಮ ಅನಿಸಿಕೆ ಅವರು ತಗೋತಿಲ್ಲ. ಹೌದು, ತಗೋತಿಲ್ಲ ಅವರು. ಸಿಸ್ಟರ್ ಐದು ಲೈಕ್ ನಾ ಅದೇ. Thank you ಸಣ್ಣ brother, thank you thank you. ಈಗ ಕಾಣಿಸ್ತಿದೆಯೇನೋ ಕಿಚ್ಚ? ಈಗ ಕಾಣಿಸ್ತಿದೆಯಾ ಮೆಸೇಜಸ್ ಎಲ್ಲನೂ? ಬಟ್ ನಕ್ಕು ನಕ್ಕು ಸಾಕಾಯಿತು ಹೈಡಿದ್ದು. ಹಾಂ, ಈಗ ನಾನೇನು ಮಾತಾಡೋಕ್ಕಾಗಲ್ಲ, ಎಂತ ಮಾತಾಡಲಿ ಈಗ? ಹೈಡಲ್ಲಿ ಇರ್ತಾರೆ ಕೇಳಿಸ್ಕೊಂಡು, ಸೊ ನಾನೇನು ಮಾತಾಡಲ್ಲ, ಯಾಕೆ ಬಂತು ನನಗೆ ಅಲ್ವಾ?
ಈಗ ಬೇಡ, ಮತ್ತೆ ಮಾತಾಡೋಣ, ಓಕೆನಾ? ನಿನ್ನ ಲೈ ನೀನು ಲೈವ್ ಹಾಕು, ಅವಾಗ ಮಾತಾಡೋಣ. ಹಾಯ್ ಸಣ್ಣ ಬ್ರೋ అంటున్నారు ರಜನಿ. Hi, welcome Rajani. ಹಾಂ ಅಂತಿದ್ದಾನೆ ಕಿಚ್ಚ. ಈಗ ಕಾಣಿಸ್ತಿದೆಯಾ? ಓಕೆ. ಹಾಂ ಪವನ್, ನಗು ನಗು ನೀನು, ನಗೋ ನೀನು. <laughs> ಹಾಂ, లైక్ చేయండి, కమెంట్ చేయండి, సపోర్ట్ చేయండి అంటున్నారు సన్న brother. Thank you Kichcha, thank you ಕಣೋ ಸಪೋರ್ಟಿಂಗ್ ಮೆಸೇಜ್. ಹಾಂ, ಬೇಡ ಬೇಡ, ಹೌದಾ? ಓಕೆ ಓಕೆಪ್ಪ. ಎಲ್ಲೋ ಬೇರೆ ಕಡೆ ಏನೇ ಆಗಲಿ ಅಲ್ಲಿ ಬಂದುಬಿಡ್ತಾರೆ. ಅದೇನೋ ಹೇಳ್ತಾರಲ್ಲ ಹಂಗೆ, ಸುಮ್ಮನೆ ಮಾತಾಡಿದ್ರೆ ನನಗೆ ಕೆಟ್ಟ ಕೆಟ್ಟ ಮಾತುಗಳು ಬರುತ್ತೆ ಆಮೇಲೆ. ಏನೋ ಅವ್ರ ಪಾಡಿಗೆ ಅವ್ರೇನೋ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಇರಲ್ಲ ಅಲ್ವಾ ಪವನ್? ಯಪ್ಪ ಆರಾಮಿದ್ದೀನಿ. ಹೌದಾ? ಹಾಯ್ ಸಿಸ್ಟರ್ ಅಂತ ನಮ್ಮ ಶಿಲ್ಪಾ ಸಿಸ್ಟರ್ ಬಂದರು. Hi sister, welcome. ಹೇಗಿದ್ದೀರಾ? ಊಟ ಆಯಿತಾ ಅಕ್ಕ ಅಂತ. ಇದ್ದೀನಿ ಕಣೋ ಕಿಚ್ಚ, ಕೇಳಿಸ್ತಿಲ್ವಾ ನಿನಗೆ? ಇದ್ದೀನಿ ಕಣೋ ಅಕ್ಕ. ಮಾತಾಡೋ ಶಿಲ್ಪಾ ಸಿಸ್ಟರ್, ಮಾತಾಡಿ. ನೆನ್ನೆ ಸಿದ್ದು ಬ್ರದರ್ ಹೇಳ್ತಾ ಇದ್ರು ನನ್ನ ಮೆಸೇಜ್ ಶೋ ಆಗ್ತಿಲ್ಲ ಅಂತ. ಸೊ ಈಗ ಈ ಐ ಡಿಯಲ್ಲಿ ಆಗಿದೆ ಶೋ. ಯಾರಿಗೆ ಏನು ಹೇಳೋಲ್ಲಪ್ಪ, ವೈ ಟಿಯಲ್ಲಿ ಎಲ್ಲರೂ ಬುದ್ಧಿವಂತರು. ಅದು ನಿಜ, ತುಂಬ ಬುದ್ಧಿವಂತರು. ಹಾಂ, ಊಟ ಸಿಸ್ಟರ್ ಆಯಿತು ಸಿಸ್ಟರ್ ನಂದು, ನಿಮ್ದಾಯ್ತಾ? ಪವನ್ ನಗ್ತಾ ಇದ್ದಾನೆ. ಬಂದರೆ ಏನಿದು, ಬಂದರೆ ಇರು, ಬಂದೇ ಇರುನಾ? ಓಕೆಪ್ಪ, ಓಕೆ ಓಕೆ ಕಿಚ್ಚ. ಪವನ್ ನಗು ನೀನು. ಎಲ್ಲ ಬುದ್ಧಿವಂತರಿದ್ದಾರೆ ನಿಜ, ಬಟ್ ನಾನು ಅದೇ ಇವಾಗ ಲೈವಲ್ಲಿ ಏನು ಮಾತಾಡೋಕ್ಕಾಗಲ್ಲ. ರಜನಿ ಎಲ್ಲೋದೆ? ನಮ್ಮ ಕೆಲಸ ಇಷ್ಟ ಇದ್ದರೆ ಸಪೋರ್ಟ್, ಇಲ್ಲ ಅಂದರೆ ಹೋಗ್ತೀನಿ. ಇಷ್ಟ ಇದ್ದರೆ ಸಪೋರ್ಟ್ ಮಾಡ್ತೀಯಾ, ಇಲ್ಲ ಅಂದರೆ ಹೋಗ್ತೀನಿ ಅಂತ ಹೇಳ್ತಿದೀಯ. ಅದು ನಿಜ. ಆ ಥರ ಒಪ್ಕೊಂಡಿದ್ರೆ ಯಾವ ತಾಪತ್ರನೇ ಇರಲ್ಲ. ಬಟ್ ಅಷ್ಟೇ, ಬಟ್ ಅಷ್ಟೇ. ಹೇಳಿ ಮಾತಾಡಿ ರಜನಿ, ಮಾತಾಡಿ ಮಾತಾಡಿ. ತುಂಬ ಮಾತು ಕಲಿತ್ರಿ ಲೈವ್ ಬಂದು. ಏನು ತಿಂದ್ರಿ, ಏನು ಊಟ ಮಾಡಿದ್ರಿ?
ಎಲ್ಲಿ ನಿಮ್ಮ ಬಾಸ್? ಬಾಸ್ ಬಾಸ್ ಎಲ್ಲಿ? ಅಕ್ಕ, ಎಲ್ಲರೂ ಬುದ್ಧಿ ಬುದ್ಧಿವಂತರು ಅಂದರೆ ನಾನು ದಡ್ಡ ಅಲ್ವಾ? ಯಾರೋ ಹೇಳಿದ್ದು ನೀನು ದಡ್ಡ ಅಂತ? ಯಾರೋ ಹೇಳಿದ್ದು Kichcha? No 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 no. ಹಾಂ, ನಿಮಗೆ ಗೊತ್ತಿಲ್ಲ, ನಾನು ಎರಡು ವರ್ಷದಿಂದ ನೋಡಿ ನೀವು ವೈಟಿನ. ಹೌದಾ ಪವನ್? ನಾವಿನ್ನ ಜಸ್ಟ್ ಹೊಸಬರು ಬಿಡು. <laughs> ಹಾಯ್ ಲಕುಮಿ ಅಕ್ಕ, ಊಟ ಆಯ್ತಾ ಅಕ್ಕ? ಆಯಿತು ಚಂದನ್, ನಂದಾಯಿತು ಊಟ, ನಿಂದಾಯ್ತಾ ಚಂದನ್? Welcome. Rajani ನಗ್ತಾ ಇದ್ದೀರಾ ನಗಿ ನಗಿ. ಎಲ್ಲಿ ನಿಮ್ಮ ಬಾಸ್? ಎಲ್ಲಿ ಎಲ್ಲಿ? ಯೋಚನೆ ಮಾಡೋದು ಮತ್ತು ನಗೋದು. ಆಹಾ, ಬಂದೇ ಇರಿ. ಓಕೆ ಪವನ್, ಇರ್ತೀನಿ, ಬನ್ನಿ. ನೀನು ಹೇಳಿದ್ದು, ನಾನು ನಿನಗೆಲ್ಲ ಹೇಳಿದ್ದು, ಹೊಡಿತೀನಿ ನಿಂಗೆ ಕಿಚ್ಚ. ಅದು ಯಾರಿಗೋ ಬೇರೆಯವ್ರಿಗೆ ಹೇಳಿದ್ದು. ಓಕೆ, ನೀನು ಟೆನ್ಷನ್ ತಗೋಬೇಡ. ಶಿಲ್ಪಾ ಸಿಸ್ಟರ್ ಹಾಯ್ ಅಂತಿದ್ದಾರೆ. ಹಾಯ್ ಸಿಸ್ಟರ್, ಮಾತಾಡಿ. ಆಯಿತು ಅಕ್ಕ ಅಂತವನೇ ಚಂದನ್. ಲೈಕ್ ಡನ್ ಅಕ್ಕ, thank you Chandan. ಏನು ಊಟ ತಿಂದೆ ಚಂದನ್? ಏನು ಊಟ ಮಾಡಿದೆ? ಆರಾಮ ಸಿಸ್ಟರ್? ಹಾಂ ಸಿಸ್ಟರ್, ನಾನು ಆರಾಮು, ನೀವು ಹೇಗಿದ್ದೀರಾ? ಕೋಳಿ ಹೇಗಿದೆ? ಕೋಳಿ ಕೋಳಿ <laughs> ನನಗೆ ನಿಮ್ಮ ಲೈವ್ ಅಂದರೆ ಕೋಳಿನೇ ನೆನಪಾಗುತ್ತೆ. ಬ್ರದರ್ ಹೇಗಿದ್ದಾರೆ? ಡ್ಯೂಟಿ ಹೋಗಿದ್ದಾರಾ ಬ್ರದರು? ಹಾಂ, ಕಿಚ್ಚ ನಗ್ತಾ ಇದ್ದಾನೆ. ನಗೋ ನಗೋ ನೀನು. ಹ್ಞೂ, ಬೆಳಗ್ಗೆ ತಿಂಡಿನೂ ತಿಂದಿಲ್ಲ, ಮತ್ತು ಮಧ್ಯಾಹ್ನ ಮಧ್ಯಾಹ್ನನೂ ಅದಕ್ಕೆ ಏಯ್ಟ್ ಓ ಕ್ಲಾಕ್ಗೆ ಊಟ ಮಾಡಿದೆ. ಓಹೋ, ಉಪವಾಸನ ಇವತ್ತು ರಜನಿ? ಟೂ ಮಿನಿಟ್ ಬಂದೆ. ಓಕೆಪ್ಪ ಕಿಚ್ಚ. ಅನ್ನ ಸಾರು ಲಕುಮಿ ಅಕ್ಕ. ಹಾಂ ಹಾಂ, ಅನ್ನ ಸಾರು ತಿಂದ್ಯಾ ಚಂದನ್? Okay super. ಅದೇ ಅನ್ನ ರಸಂ ಮಜ್ಜಿಗೆ. ಹ್ಞೂ, ಆಂಧ್ರ ಅಲ್ವಾ, ಸೊ ಯಾಕೆ ಬೇರೆ ಊಟ ಸಿಗುತ್ತಲ್ವಾ? ಡೈಲಿ ಅನ್ನ ಸಾಂಬಾರು ಅಂದರೆ ಕಷ್ಟ ಅಲ್ವಾ ರಜನಿ? ಅನ್ನ ಸಾರು ರಸಂ ಮಜ್ಜಿಗೆ. ಯಪ್ಪ. ಊಟ ಆಯಿತು ಸಿಸ್ಟರ್ ನಮ್ಮದು. ಓಕೆ ಸಿಸ್ಟರ್, ಎಂಥ ಸ್ಪೆಷಲ್ ಮಾಡಿದ್ರಿ ಇವತ್ತು ಶಿಲ್ಪಾ ಸಿಸ್ಟರ್? ಇದು ಶಿಲ್ಪಾ ಸಿಸ್ಟರ್ದು I D. So ಬಂದಿರೋದು ಸಿಸ್ಟರ ಬ್ರದರ ಗೊತ್ತಾಗ್ತಾ ಇಲ್ವೇ? ನಾಳೆ ಪಿಕ್ನಿಕ್ನಲ್ಲಿ ನಾನ್ ವೆಜ್. ಓಹೋ, ಹಾಂ, ಜಮಾಯಿಸಿ ಹಾಗಾದರೆ. ನೈಟ್ ಶಿಫ್ಟು ಸಿಸ್ಟರ್. ಓಕೆ, ಅದೇ ಹೇಳ್ತಿರೋದು ನಾನು. ಈಗ ಯಾರು ಬಂದಿರೋದು? ಬ್ರೋನೇನಾ?
ನೈಟ್ ಶಿಫ್ಟ್ ಅಂದರೆ ಡ್ಯೂಟಿಯಲ್ಲಿರ್ತಾರೆ ಬ್ರದರು. ಈಗ ಯಾರು ಬಂದಿರೋದು ಗೊತ್ತಾಗ್ತಿಲ್ಲ ನನಗೆ. ಶಿಲ್ಪ, ಹಾಂ, ಹಾಗಾದರೆ ಸಿಸ್ಟರು. ಓಕೆ, ಸಿಸ್ಟರ್ ಬಂದಿರೋದು ಗ್ರೀನ್ ಹುಡ್ ರೆಸಾರ್ಟ್ ಅನಂತಪುರ್. ನಮಗೆ ಗೊತ್ತಿಲ್ವಲ್ಲ ಆ ಕಡೆ ಇದು ರೆಸಾರ್ಟಲ್ಲಿ ಪಾರ್ಟಿನ ಪಿಕ್ನಿಕ್. ಓಕೆ ಓಕೆ, ಎಂಜಾಯ್ ಮಾಡಿ. ಹ್ಞೂ ಹ್ಞೂ ಸಂಡೇ ಆಫರು. ಸಿಸ್ಟರ್ ಏನು ಊಟ ಮಾಡಿದ್ರಿ ಹೇಳಿ ಸಿಸ್ಟರ್? ಶಿಲ್ಪ, ಹಾಂ ಗೊತ್ತಾಯಿತು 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 ಶಿಲ್ಪ ಸಿಸ್ಟರ್ ನೀವೇ ಅಂತ ಗೊತ್ತಾಯಿತು. ನಮ್ಮ ಬ್ರದರ್ ಡ್ಯೂಟಿ ಹೋಗಿರ್ತಾರೆ, ಗೊತ್ತಾಯಿತು ಗೊತ್ತಾಯಿತು. Hi hi royal bro, welcome, ಬನ್ನಿ ಬನ್ನಿ. ಹಯ ಎಲ್ಲಿ ಕಾಣಿಸ್ತಾನೇ ಇಲ್ಲ, ಮತ್ತೆ ಬರಲೇ ಇಲ್ಲ. ಇದ್ದೇನೆ ಇದ್ದೇನೆ. ಹಾಂ ಬನ್ನಿ ಬನ್ನಿ. ಓಕೆ, ಒಂದು ನಿಮಿಷ ಮ್ಯೂಟ್ ಮಾಡ್ತೀನಿ, ಒಂದೇ ಒಂದು ನಿಮಿಷ. ಓಕೆ ಬಂದೆ. ಇದ್ದೇನೆ ಅಂತವ್ರೆ, ಗುಡ್ ಅಂತವ್ರೆ ಶಿಲ್ಪಾ ಸಿಸ್ಟರು. ಆಫರ್ ಅಲ್ಲ ಮೇಡಮ್, ಎಲ್ಲ ಕೊಲೀಗ್ ಸೇರಿ ಹೋಗ್ತಿರೋದು. ಓಹೋ ಸರಿ ಸರಿ, ಹೋಗಿ ಹೋಗಿ ಎಂಜಾಯ್ ಮಾಡಿ. ಹಾಂ, like done, thank you sister. ವಿದ್ಯುತ್ ತಂತಿ ಮುಟ್ಟಿದವನು ಕರಿಮಣಿ ತಾಳಿ ಕಟ್ಟಿದವನು ನೆಮ್ಮದಿಯಿಂದ ನಕ್ಕಿದ್ದು ಇತಿಹಾಸದಲ್ಲಿ ಇಲ್ಲ, ಇದು ನಿಜಾನ? ಮತ್ತು ಇದು ನಿನಗೆ ಬೇಕೇನೋ? ಹಾಂ, ಇನ್ನೂ ನೀನು ಚಿಕ್ಕ ಹುಡುಗ ಅಲ್ಲ, ಇದು ನಿನಗೆ ಬೇಕಾ?
ಬೇಕು ಬೇಡವಾ ಹೇಳು ಅಂತವನೇ ಕಿಚ್ಚ. ಇನ್ನೂ ಟೈಮ್ ಇದೆ ಕಣೋ ಕಿಚ್ಚ, ಇನ್ನೂ ಟೈಮ್ ಇದೆ, ಟೈಮ್ ಇದೆ. ಬೇಕಾ ಬೇಡವಾ ಹೇಳು ಅಂತ ಇದೆಯಾ. ಟೈಮ್ ಯಾವತ್ತು ಬರುತ್ತೆ? ಬರುತ್ತೆ, ವೆಯ್ಟ್ ಮಾಡು, ವೆಯ್ಟ್ ಮಾಡು ಮಾಡು.
ಮಾ.
ಹ್ಞೂ.
ಬಾ ಇಲ್ಲೇ.
ಏನಪ್ಪ?